ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತವು ಆರನೇ ತಲೆಮಾರಿನ ಯುದ್ಧ ವಿಮಾನಗಳನ್ನು ArtificialIntelligence, Directed Energy Weapons ಮತ್ತು ಹೈಪರ್ಸಾನಿಕ್ ಶಸ್ತ್ರಾಸ್ತ್ರಗಳೊಂದಿಗೆ ಅಭಿವೃದ್ಧಿಪಡಿಸಲು ಸಂಪೂರ್ಣ ಸಜ್ಜಾಗಿದೆ ಎಂದು DRDOನ ಏರೋನಾಟಿಕಲ್ ಸಿಸ್ಟಮ್ಸ್ ವಿಭಾಗದ ಡೈರೆಕ್ಟರ್ ಜನರಲ್ ಕೆ. ರಾಜಲಕ್ಷ್ಮಿ ಮೆನನ್ ಅವರು ಇತ್ತೀಚೆಗೆ ಘೋಷಿಸಿದ್ದಾರೆ. ಅವರು ನೀಡಿದ ಹೇಳಿಕೆಯು ಭಾರತದ ಏರೋಸ್ಪೇಸ್ ವಿನ್ಯಾಸ ಹಾಗೂ ತಯಾರಿಕಾ ಸಾಮರ್ಥ್ಯದ ಮೇಲೆ ರಾಷ್ಟ್ರಕ್ಕೆ ಹೆಚ್ಚುತ್ತಿರುವ ಆತ್ಮವಿಶ್ವಾಸವನ್ನು ತೋರಿಸುತ್ತದೆ. ಜೊತೆಗೆ ಇಂತಹ ಅತಿ ಆಧುನಿಕ ಯುದ್ಧ ವಿಮಾನಗಳನ್ನು ತಯಾರು ಮಾಡಬಲ್ಲ ವಿಶ್ವದ ಕೆಲವೇ ರಾಷ್ಟ್ರಗಳಲ್ಲಿ ಭಾರತ ಕೂಡ ಸೇರುವ ಗುರಿಯನ್ನು ಹೊಂದಿದೆ. ಆರನೇ ತಲೆಮಾರಿನ ಯುದ್ಧ ವಿಮಾನಗಳು ಭವಿಷ್ಯದ ಯುದ್ಧ ವಿಮಾನ ತಂತ್ರಜ್ಞಾನಗಳ ಮುಂದಿನ ಹಂತವಾಗಿದೆ. ಇವು ಅತ್ಯಾಧುನಿಕ ಸ್ಟೆಲ್ತ್ ಸಾಮರ್ಥ್ಯ, ಹೈಪರ್ಸಾನಿಕ್ ವೇಗದಲ್ಲಿ ಹಾರಬಲ್ಲ ಸಾಮರ್ಥ್ಯ ಮತ್ತು ಲೇಸರ್ಗಳಂತಹ ಡೈರೆಕ್ಟೆಡ್ ಎನರ್ಜಿ ವೆಪನ್ಸ್ಗಳನ್ನು ಹೊಂದಿರಲಿವೆ. ಇದಲ್ಲದೆ ArtificialIntelligence ಆಧಾರಿತ ಸ್ವಯಂಚಾಲಿತ ಕಾರ್ಯನಿರ್ವಹಣೆ ಮತ್ತು ಲಾಯಲ್ ವಿಂಗ್ಮೆನ್ ಎಂದು ಕರೆಯಲಾಗುವ ಡ್ರೋನ್ಗಳ ಗುಂಪನ್ನು ನಿಯಂತ್ರಿಸುವ ಸಾಮರ್ಥ್ಯ ಕೂಡ ಇವುಗಳ ಪ್ರಮುಖ ವೈಶಿಷ್ಟ್ಯವಾಗಿರುತ್ತದೆ. ಇವು ಐದನೇ ತಲೆಮಾರಿನ ಯುದ್ಧ ವಿಮಾನಗಳಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ಮಾನವ ಯಂತ್ರ ಸಹಯೋಗದ ಹೊಸ ಹಂತವನ್ನು ತಲುಪಲಿವೆ. ಮೆನನ್ ಅವರು, ಭಾರತ ಈಗಾಗಲೇ ಲಘು ಯುದ್ಧ ವಿಮಾನ LCA Tejas ಅಭಿವೃದ್ಧಿ ಮೂಲಕ ಅಮೂಲ್ಯ ಅನುಭವ ಗಳಿಸಿವೆ. ತೇಜಸ್ ಯಶಸ್ವಿಯಾಗಿ ವಾಯುಪಡೆಯಲ್ಲಿಗೆ ಸೇರಿರುವುದು ಭಾರತ ಸಂಪೂರ್ಣವಾಗಿ ಸ್ವಂತ ಯುದ್ಧ ವಿಮಾನವನ್ನು ವಿನ್ಯಾಸ ಮಾಡಿ ತಯಾರು ಮಾಡುವ ಸಾಮರ್ಥ್ಯ ಹೊಂದಿದೆ ಎಂಬುದನ್ನು ಸಾಬೀತು ಮಾಡಿದೆ. ಇದೇ ವೇಳೆ ನಡೆಯುತ್ತಿರುವ AMCA Advanced Medium Combat Aircraft AMCA ಯೋಜನೆ ಐದನೇ ತಲೆಮಾರಿನ ಸ್ಟೆಲ್ತ್ ಯುದ್ಧ ವಿಮಾನ ನಿರ್ಮಾಣದತ್ತ ದಾರಿ ಮಾಡಿಕೊಡುತ್ತಿದೆ. ಈ ಎಲ್ಲ ಯೋಜನೆಗಳಿಂದ ಸಿಕ್ಕ ಅನುಭವ, ಏರೋಡೈನಾಮಿಕ್ಸ್, ಅಡ್ವಾನ್ಸ್ ಮೆಟೀರಿಯಲ್ಸ್, ಏವಿಯಾನಿಕ್ಸ್ ಹಾಗೂ ಸೆನ್ಸಾರ್ ಟೆಕ್ನಾಲಜಿ ಕ್ಷೇತ್ರಗಳಲ್ಲಿ ಭಾರತದ ಪರಿಣಿತಿ, ಜೊತೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಸಾಧಿಸಿರುವ ಪ್ರಗತಿ, ಇವುಗಳೆಲ್ಲವೂ ಆರನೇ ತಲೆಮಾರಿನ ಯುದ್ಧ ವಿಮಾನದ ಅಭಿವೃದ್ಧಿಗೆ ಬೇಕಾದ ಗಟ್ಟಿಯಾದ ನೆಲೆ ನೀಡುತ್ತಿವೆ ಎಂದು ಅವರು ಹೇಳಿದರು. ಅದರ ಜೊತೆಗೆ ಖಾಸಗಿ ಕಂಪನಿಗಳು ಹಾಗೂ ಶೈಕ್ಷಣಿಕ ಸಂಸ್ಥೆಗಳ ಸಹಭಾಗಿತ್ವವು ಈ ಮಹತ್ವಾಕಾಂಕ್ಷಿ ಯೋಜನೆಗೆ ಇನ್ನಷ್ಟು ಬಲ ನೀಡಲಿವೆ. DRDO ತಂತ್ರಗಾರಿಕೆಯಲ್ಲಿ ಈಗ ಮೇಕ್ ಇನ್ ಇಂಡಿಯಾ ಅಭಿಯಾನ ಪ್ರಮುಖ ಪಾತ್ರ ವಹಿಸುತ್ತಿದೆ. ಅಸೆಂಬ್ಲಿ ಮಟ್ಟದ ಕೆಲಸದಿಂದ ಹೊರಬಂದು ಮೂಲ ತಂತ್ರಜ್ಞಾನಗಳನ್ನು ಸ್ವತಃ ವಿನ್ಯಾಸಗೊಳಿಸಿ ಅಭಿವೃದ್ಧಿಪಡಿಸುವತ್ತ ಗಮನ ಹರಿಸಲಾಗಿದೆ. ಇದರಲ್ಲಿ ಜೆಟ್ ಇಂಜಿನ್ಗಳು, AESA ರೆಡಾರ್ಗಳು ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ಸ್ಗಳಂತಹ ಅತ್ಯಗತ್ಯ ತಂತ್ರಜ್ಞಾನಗಳೂ ಸೇರಿವೆ. ಆದರೆ ಆರನೇ ತಲೆಮಾರಿನ ಯುದ್ಧ ವಿಮಾನ ನಿರ್ಮಾಣ ಬಹಳ ಸಂಕೀರ್ಣ ಹಾಗೂ ದುಬಾರಿ ಕಾರ್ಯ.
ದೀರ್ಘಕಾಲದ ಹೂಡಿಕೆ ಮತ್ತು ವಿಶ್ವದ ಇತರ ರಾಷ್ಟ್ರಗಳ ವೇಗದ ಅಭಿವೃದ್ಧಿಯೊಂದಿಗೆ ಸ್ಪರ್ಧಿಸುವುದು ಭಾರತಕ್ಕೆ ದೊಡ್ಡ ಸವಾಲಾಗಲಿದೆ. ಈಗಾಗಲೇ ಅಮೆರಿಕ ತನ್ನ NGAD, next generation air dominance ಯೋಜನೆಗೆ ಮುಂದಾಗಿದೆ. ಯುರೋಪಿಯನ್ ರಾಷ್ಟ್ರಗಳೂ ಸೇರಿ FCAS, Future Combat Air System ಮೇಲೆ ಕೆಲಸ ಮಾಡುತ್ತಿವೆ. ಜೊತೆಗೆ ಬ್ರಿಟನ್, ಇಟಲಿ, ಜಪಾನ್ ಒಟ್ಟಾಗಿ GCAP, Global Combat Air Programme ಯೋಜನೆಯನ್ನು ಮುಂದುವರಿಸುತ್ತಿವೆ. ಇಂತಹ ಜಾಗತಿಕ ಸ್ಪರ್ಧೆಯ ನಡುವೆಯೂ ಭಾರತ ಯಶಸ್ವಿಯಾಗಲು ತಕ್ಕ ಸಾಮರ್ಥ್ಯ ಹೊಂದಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಭಾರತದ ಪ್ರತಿಭಾವಂತ ಯುವಶಕ್ತಿ ಮತ್ತು HAL, Tata ಮುಂತಾದ ಖಾಸಗಿ ಕಂಪನಿಗಳ ಪಾತ್ರವೂ ಇದರಲ್ಲಿ ಮುಖ್ಯವಾಗಲಿದೆ ಎಂದು ಹೇಳಿದರು. ಸರ್ಕಾರದ ನಿರಂತರ ಬೆಂಬಲ ಮತ್ತು ಸೂಕ್ಷ್ಮ ತಂತ್ರಜ್ಞಾನಗಳ ಯೋಜನೆಯೊಂದಿಗೆ ಮುಂದಿನ 10 ವರ್ಷಗಳೊಳಗೆ ಭಾರತ ಆರನೇ ತಲೆಮಾರಿನ ಯುದ್ಧ ವಿಮಾನ ನಿರ್ಮಾಣದ ಗುರಿಯನ್ನು ತಲುಪಬಹುದು ಎಂಬ ಭರವಸೆಯನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.